ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 7ನೇ ತರಗತಿ ಪಾಠ 2 Seenasettaru Namma teacher. Seenasettaru Namma teacher ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿ ಪರಿಚಯ. ಹೆಸರು ಶ್ರೀಮತಿ ವಿ ಗಾಯತ್ರಿ. ವೃತ್ತಿ ನೀರಾವರಿ ಇಲಾಖೆಯಲ್ಲಿ ಹಿರಿಯ ಅಧಿಕಾರಿ. ಕೃತಿಗಳು ತುಂಗಾ, ತೊತ್ತೋಚಾನ್, ಎಳೆಯರಿಗಾಗಿ ಪರಿಸರ, ಪರಿಸರ ಶಿಕ್ಷಣದಲ್ಲಿ ಅಗತ್ಯ ಕಲಿಕೆಗಳು. ಆಯ್ಕೆ ಈ ಪಾಠವನ್ನು ತುಂಗಾ ಕೃತಿಯಿಂದ ಆರಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದಾಗಿ, ಮಾಂಡವಿ ಟೀಚರ್ ಯಾರನ್ನು ಪರಿಚಯಿಸಿದರು? ಮಾಂಡವಿ ಟೀಚರ್ ಸೀನೆ ಸೆಟ್ಟರನ್ನು ಪರಿಚಯಿಸಿದರು. Seenasettaru ಜಮೀನಿನಲ್ಲಿ ಏನೇನು ಬೆಳೆಯುತ್ತಿದ್ದರು? Seenasettaru ತಮ್ಮ ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದರು. ಒಬ್ಬರೇ ರೈತರಾಗಿದ್ದರು. ಮಕ್ಕಳು ಏನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಕಂಬಳಿಗೊಪ್ಪೆ ಹಾಕಿಕೊಂಡು ಗದ್ದೆಗೆ ಇಳಿದರು. ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು. ಮನೆಯ ಆಟ ಮಕ್ಕಳಿಗೆ ಯಾವ ಟವರ್ ಆಗಿ ಪರಿವರ್ತಿತು? ಮನೆಯ ಆಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರ್ ಆಗಿ ಪರಿವರ್ತನೆಗೊಂಡಿತು. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. Seenasettaru ವೇಷ ಹೇಗಿತ್ತು? Seenasettaru ತುಂಬ ಹಳೆಯದಾದ ಒಗೆದ ಪಂಚೆಯನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಎತ್ತಿ ಕಟ್ಟಿದರು. ಒಗೆದ ಚೌಕಳಿಯ ಅಂಗಿ, ಅದಕ್ಕಿಂತ ಹಳೆಯ ಟವಲ್ನಿಂದ ತಲೆಗೆ ಲಪಟ್ಟೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರ್ನಂತೆ ಇರದೆ ರೈತನೊಬ್ಬನಂತೆ ಇತ್ತು. ಟೀಚರ್ನಂತೆ ಇರದೆ ರೈತನಂತೆ ಇತ್ತು. ಈ ಕಡೆ ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಮಕ್ಕಳಿಗೆ ಹಿಡಿ ತುಂಬ ಸಸಿಗಳನ್ನು ಬುಡ ಸಮೇತ ಕೀಳುವುದು ಸುಲಭವಾಗಲಿಲ್ಲ. ಅನೇಕ ಸಸಿಗಳನ್ನು ಹಾಳು ಮಾಡಿದರು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿ ಅನಂತರ ಅವರಿಗೆ ಕೀಳುವುದು ಅಭ್ಯಾಸವಾಗಿ ವೇಗವೂ ಹಿಡಿಯಿತು. ಹಾಲಪ್ಪನಿಗೆ ಹಾವು ಕಚ್ಚಿದಾಗ Seenasettaru ಏನು ಹೇಳಿದರು? ಹಾಲಪ್ಪನಿಗೆ ಹಾವು ಕಚ್ಚಿದಾಗ Seenasettaru ಅವನನ್ನು ಹಿಡಿದುಕೊಂಡರು. ಹೆದರಬೇಡ ಮಗ, ಎಂತ ಆಗಲ್ಲ, ಅದು ನೀರಾವು, ವಿಷದ ಹಾವಲ್ಲ ಎಂದು ಮೀನು ಕಚ್ಚಿದ್ರೆ ಹೆಂಗೋ ಅಷ್ಟೇ ಎಂದು ತಿಳಿ ಹೇಳಿ ಸಮಾಧಾನಿಸಿದರು. ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಹಂಗಾರೆ Seenasettaru ನಮ್ಮ ಟೀಚರು. ಯಾರು? ತುಂಗಾ ಈ ಮಾತು ಹೇಳಿದಳು. ಯಾರಿಗೆ? ಸ್ನೇಹಿತರಿಗೆ ಹೇಳಿದರು. ಮುಂಚೆ ಸಸಿಗಳನ್ನು ಕೀಳೋಣ. ಯಾರು? Seenasettaru ಹೇಳಿದರು. ಯಾರಿಗೆ? ಮಕ್ಕಳಿಗೆ ಹೇಳಿದರು. ಇವತ್ತು ಪೂರಾ ಕಿತ್ತೇ ಹೋಗೋಣ. ಯಾರು? ಮಕ್ಕಳು ಹೇಳಿದರು. ಯಾರಿಗೆ? ಸೀನೆ ಶೆಟ್ರಿಗೆ. ಕೈ ಎಲ್ಲಿಗೆ ಹೋಯಿತು? ಯಾರು? ಯಶೋದೆ ಹೇಳಿದಳು. ಯಾರಿಗೆ? ತನ್ನ ಸ್ನೇಹಿತರಿಗೆ ಹೇಳಿದಳು. ಶಾಲೆಯಿಂದ ಹೊರಗೆ ನೀವು ಚಟುವಟಿಕೆ ಇದು. ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ವಿಷಯಗಳನ್ನು ಪಟ್ಟಿ ಮಾಡಿ. ಶಾಲೆಯಿಂದ ಹೊರಗೆ ನೀವು ಕಲಿಯಬಹುದಾದ ಪಟ್ಟಿ. ಶಾಲೆಯಲ್ಲಿ ನಾವು ಶೈಕ್ಷಣಿಕ ಪ್ರವಾಸಕ್ಕೆ ಇತಿಹಾಸ ಪ್ರಸಿದ್ಧ ಸ್ಥಳಗಳಿಗೆ ಭೇಟಿ ನೀಡಿದಾಗ ನಮ್ಮ ನಾಡಿನ ಇತಿಹಾಸ ತಿಳಿಯಬಹುದು. ಎರಡನೇದು, ಶಾಲೆಯಲ್ಲಿ ನಾವು ಎಲ್ಲರೂ ನಮ್ಮ ಊರಿಂದಾಚೆ ಇರುವ ಅಕ್ಕಪಕ್ಕದ ಗುಡ್ಡ ಬೆಟ್ಟಗಳಿಗೆ ವೀಕ್ಷಣೆಗೆಂದು ಹೋದರೆ ಅಲ್ಲಿ ನಿಮಗೆ ಹಲವು ಬಗೆಯ ಔಷಧ ಸಸ್ಯಗಳನ್ನು ನೋಡಲು ಸಿಗುತ್ತದೆ. ಮೂರನೇದು, ಶಾಲೆಯಲ್ಲಿ ನಾವು ಎಲ್ಲರೂ ನಮ್ಮೂರಿನ ಇಂಡಸ್ಟ್ರಿಯಲ್ಲಿ ಏರಿಯಾಕ್ಕೆ ಭೇಟಿ ನೀಡಿದರೆ ಇಂಡಸ್ಟ್ರಿಯಲ್ಲಿನ ಉತ್ಪಾದನೆ ಮತ್ತು ಅಲ್ಲಿ ಎಲ್ಲ ಮಷಿನ್ಗಳ ಕೆಲಸದ ಬಗ್ಗೆ ತಿಳಿಯಬಹುದು. ಈ ಕಡೆ ನೋಡ್ಬೋದು, ಕೆಳಗೆ ನೀಡಿರುವ ಪದಗಳಿಗೆ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿದ್ರೆ ಅದೇ ರೀತಿ ಕೂಡ ನಾವು ಕೂಡ ಪ್ರತ್ಯೇಕ ಪಟ್ಟಿ ಮಾಡಿದ್ವಿ. ಇನ್ನು ಕೊನೆಯದಾಗಿ ಪೂರಕ ಮಾಹಿತಿ, ಶಿಶುಪ್ರಾಸಗಳು. ಇನ್ನು ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿರಿ ಅಂದಿದ್ದಾರೆ. ಹಾಗೆ ಆ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ಕೂಡ ನಾನು ತುಂಬಿದ್ದೀನಿ. ಇನ್ನು ಮೊದಲನೇದಿಂದ ನಿಮಗೆ Seenasettaru ಪಾಠದ ಮೊದಲನೇದು ಕವಿ ಪರಿಚಯನ ಬರೀಬೇಕು. ಆಮೇಲೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೂಡ ಬರೀಬೇಕು. ನೆಕ್ಸ್ಟ್ 2-3 ವಾಕ್ಯದಲ್ಲಿ ಆದಮೇಲೆ ಕೆಳಗೆ ಮಾತು ಯಾರು ಯಾರಿಗೆ ಹೇಳಿದರು ಅನ್ನೋದನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಆಮೇಲೆ ಈ ಕಡೆ ಈ ಒಂದು ಪಾಠದ ಕೊನೆಯದು ಪ್ರಶ್ನೋತ್ತರಗಳ ಈ ಒಂದು ವಿಡಿಯೋ. ಇಲ್ಲಿಗೆ ಇವತ್ತಿನ Seenasettaru Namma teacheru ಈ ಒಂದು ಪಾಠದ ಪ್ರಶ್ನೋತ್ತರ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.